ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಕಳ್ಳರಿಗಿಂತ ಹೆಚ್ಚಾಗಿ ಕೆಲವು ಪೊಲೀಸರೇ ಸಾರ್ವಜನಿಕರನ್ನು ಸುಲಿಗೆ ಮಾಡುತ್ತಿರುವುದು ಬಹಿರಂಗ ಗುಟ್ಟು. ಆದರೆ ಪೊಲೀಸರ ವಿರುದ್ಧ ದೂರು ನೀಡಲು ಯಾರೂ ಮುಂದಾಗದ ಹಿನ್ನೆಲೆಯಲ್ಲಿ ಅವರು ಹಾಡುಹಗಲೇ ಕಳ್ಳತನಕ್ಕೆ ಪರವಾನಗಿ ಕೊಟ್ಟಂತಾಗಿದೆ. ಆ ಧೈರ್ಯದಿಂದ ಕೆಆರ್ಎಸ್ ಪ್ರವಾಸಿ ತಾಣಕ್ಕೆ ಆಗಮಿಸುವ ಹೊರರಾಜ್ಯದ ಪ್ರವಾಸಿಗರಿಂದ ಮುಖ್ಯ ಪೇದೆ ಪುರುಷೋತ್ತಮ್, ಪೇದೆಗಳಾದ ಅನಿಲ್ ಕುಮಾರ್, ಪ್ರಭುಸ್ವಾಮಿ ಸುಲಿಗೆ ಮಾಡುತ್ತಿದ್ದರು. ಇದು ನಿರಂತರವಾಗಿ ನಡೆಯುತ್ತಿತ್ತು. ಪ್ರತಿನಿತ್ಯ ಸುಲಿಗೆ ಮಾಡುತ್ತಾ ರಾಜ್ಯದ ಮಾನ ಹರಾಜು ಹಾಕುತ್ತಿರುವುದನ್ನು ನೋಡಿ ಬೇಸತ್ತ ಸ್ಥಳೀಯ ಗಂಡುಗಲಿಗಳು ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ.
ಅಣ್ಣ, ಈ ಕಡೆ ತಿರುಗು.
ಅದನ್ನು ಗಮನಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ ಅಮಾನತು ಮಾಡಿದ್ದಾರೆ. ಕೇವಲ ಅಮಾನತು ಶಿಕ್ಷೆ ಸಾಲದು, ದಂಡ ವಿಧಿಸುವ ಮೂಲಕ ಲಂಚಕೋರರಿಗೆ ಕಠಿಣ ಸಂದೇಶ ನೀಡಲಿ ಎಂಬುದು ಪರ್ವ ಡಿಜಿಟಲ್ನ ಆಗ್ರಹ.
ಅಣ್ಣ, ಈ ಕಡೆ ತಿರುಗು.